ಅಣ್ಣ ಯಾದಿ ಮೇಕ್ ಶಾದಿ ನೋ ಗೀತೆ ಕೇಳಿ ನಿಜವಾಗಿ ಖಂಡಿತವಾಗಿ ಹಾಡ್ತೀವಣ್ಣ ಆದ್ರ ಇವತ್ತ ನಮ್ಮ ಬಿಜಾಪುರ ಜಿಲ್ಲೆ ಕೋಲಾರ ತಾಲೂಕಿನ ಮುಳ್ವಾಡ ಗ್ರಾಮದ ಎಲ್ಲ ತಾಯಂದಿರಿಗೂ ಹಿರಿಯರಿಗೂ ಕಮಿಟಿಯ ಸರ್ವ ಸದಸ್ಯರಿಗೂ ಎಲ್ಲ ನನ್ನ ಸ್ನೇಹಿತರಿಗೂ ಅಭಿಮಾನಿ ಬಳಗದವರಿಗೂ ತಮ್ಮೆಲ್ಲರಿಗೂ ಕೂಡ ಹೃದಯ ಪೂರ್ವಕ ಕೋಟಿ ಕೋಟಿ ನಮನಗಳನ್ನು ಹೇಳ್ತೀನಿ ರೀನಾ ಯಾಕಂದ್ರ ಕಲಾವಿದರನ್ನ ಯಾವುದೇ ಜಾತಿ ಆಗಲಿ ಪಂಗಡ ಆಗಲಿ ಇದೆ ಯಾವುದೂ ನಮ್ಮಲ್ಲಿ ಇರಂಗಿಲ್ಲ ನಾವು ಕಲಾವಿದರು ಎಲ್ಲ ಜಾತಿಗೂ ಸಲ್ಲುವಂಥ ಸರ್ವಧರ್ಮದ ಕಲಾವಿದರು ನಾವು ಮಾತಾಡುವಂಥ ಸಂದರ್ಭದೊಳಗೆ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ ಆ ಈಗೊಂದು ಮೂರ್ನಾಲ್ಕು ದಿನಗಳ ಹಿಂದ ನಮ್ಮ ಮುತ್ತು ಎಸ್ ಹಳ್ಳ್ಯಾಳವರು ಮತ್ತು ನಾವು ಕೂಡ ಕಾರ್ಯಕ್ರಮ ಮಾಡುವಂಥ ಸಂದರ್ಭದೊಳಗೆ ಒಂದು ಇನ್ಸಿಡೆಂಟ್ ಆದ್ರೆ ಅಣ್ಣ ನಿಮ್ಗೆಲ್ರಿಗೂ ಗೊತ್ತೈತಿ ಮಾತಾಡುವಂತ ಸಂದರ್ಭದೊಳಗೆ ಕಲಾವಿದನಾಗಿ ಮಾತಾಡುವಂಥ ಸಂದರ್ಭದೊಳಗೆ ನನಗೆ ಗೊತ್ತಿಲ್ಲೇನೆ ಬಾಯಿ ತಪ್ಪಿ ಅಚಾನಕ್ ಆಗಿ ಒಂದು ಮಾತು ಹೇಳಿದೆ ಆ ಮಾತಿಂದ ಎಷ್ಟೋ ನಮ್ಮ ಜೈ ಭೀಮ್ ಗೆಳೆಯರ ಬಳಗದವರಿಗೆ ಅಭಿಮಾನಿ ದೇವರುಗಳ ಮನಸ್ಸಿಗೆ ಭಾಳ ನೋವಾಗಿದ್ರೆ ಅಣ್ಣ ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೆ ಕೈ ಮುಗಿದು ಕ್ಷಮೆ ಯಾಚಿಸೋಣ ನಿಮ್ಮೆಲ್ಲರಿಗೆ ನಾ ಕ್ಷಮೆ ಕೇಳ್ತೀನಿ ಇಷ್ಟ ಅಲ್ರೇನ ಈ ಒಂದು ನನಗ್ ಗೊತ್ತಿಲ್ಲ ಆಗಿರುವಂತ ತಪ್ಪು ನನಗೆ ತಿಳಿ ಹೇಳಿದಾಗ ಸ್ವತಃ ನಾನೇ ಪ್ರೆಸ್ ರಿಪೋರ್ಟರ್ ಅವ್ರನ್ನೆಲ್ಲರನ್ನು ಕರೆಸಿ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡಿ ತಮ್ಮೆಲ್ಲರಿಗೂ ಕೂಡ ನಾನು ಕ್ಷಮೆ ಯಾಚನೆ ಮಾಡೀನಿ ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ನಿಮ್ಮ ಮನಿ ಮಗ ತಪ್ಪು ಮಾಡಿದ್ರೆ ನೀವು ಹೆಂಗ ತೀತಿ ಬುದ್ಧಿ ಹೇಳಿ ಹಂಗ ಅಣ್ಣ ದಯವಿಟ್ಟು ತಮ್ಮೆಲ್ಲರಿಗ ನಮ್ಮ ಪಿ ಕೆ ಬಾಸ್ ಅವರ ಸಮ್ಮುಖದೊಳಗ ಮುತ್ತವಣ್ಣ ವೀರೋಣ್ಣ ತಮ್ಮೆಲ್ಲರ ಸಮ್ಮುಖದೊಳಗ ನಾನು ಕ್ಷಮೆ ಯಾಚಿಸ್ತೀನಿ ಅಣ್ಣ ದಯವಿಟ್ಟು ಕಲಾವಿದ ನನ್ನ ಅಣ್ಣ ನಿಮ್ಮೆಲ್ಲ ಮತ್ತೊಮ್ಮೆ ಮನೆಯ ಒಟ್ಟಿ ಕ್ಷಮೆ ಯಾಚಿಸ್ತೀನಿ ದಯವಿಟ್ಟು ಕ್ಷಮೆ ಅಣ್ಣ ಇರ್ಲೇನಾಣ್ಣ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗ ಕ್ಷಮೆ ಕೇಳ್ತೀನಿ ಅಚಾನಕ್ ಆಗಿ ಏನೋ ಬಾಯಿ ತಪ್ಪಿ ಬಂದಿರುವಂತ ಆ ಒಂದು ಪದಕ ಯಾರನ್ನು ಒಂದು ಬೆಲೆ ಕಟ್ಟಿ ಅದನ್ನು ಮತ್ತೆ ಹಳೆ ಹಳೆ ತೆಗೆದ ಮತ್ತ ಜಗಳ ಮೂಲ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ತಾ ಈಗ ಕಲಾವಿದರಿಗೆ ಯಾವುದೇ ಜಾತಿ ಇಲ್ಲ ಕಲಾವಿದರು ಈ ಊರಿಗೆ ಬರ್ಬೇಕಾದ್ರೆ ಯಾವುದೇ ಒಂದು ಜಾತಿ ಹೊತ್ಕೊಂಡು ಬರ್ಲಿಲ್ಲ ನಿಮ್ಮೆಲ್ಲರ ಅಭಿಮಾನ ನಿಮ್ಮ ಪ್ರೀತಿಗೋಸ್ಕರ ಬಂದಿರ್ತೀವಿ ಏನೋ ಒಂದು ತಪ್ಪು ತಡೆಗಳು ಹಾಕಿರ್ತಾವು ಎಲ್ಲರೂ ನಿಮ್ಮ ಮನಿ ಮಕ್ಕಳಂತೇಳಿ ಭಾವಿಸ್ಕೊಂಡು ನಮ್ಮ ಈ ಒಂದು ಮುಂದಿನ ಜೀವನಕ್ಕ ಒಂದು ದಾರಿ ಹೇಳಿ ದಾರಿ ರೂಪವಾಗಿ ನೀವೆಲ್ಲರೂ ಅದೇನೇ ಅಂತ ಹೇಳಿ ನಾವ್ ಇಲ್ಲಿ ತಕ ಬಂದಿರ್ತೀವಿ ಈ ಮಟ್ಟಕ್ಕೆ ಬೆಳೆದಿರ್ತೀವಿ ಆ ಒಂದು ಪ್ರೀತಿ ವಿಶ್ವಾಸ ನಿಮ್ಮಲ್ಲಿ ನಾವು ಓಕೆ ಬೆಡ್ಕೊಳದಷ್ಟು ಆ ವಿಷಯ ಕುರಿತು ಪರ್ಸು ಕೋಲಾರವ್ರು ಕೂಡ ಒಂದ್ ಎರಡು ಎರಡು ಮಾತು ಮಾತಾಡ್ತಾರ ಹ ಜೀವನದೊಳ್ಗದು ಇನ್ನೊಂದು ತಪ್ಪ ಗೀತಿ ಕಲಾವಿದ ವತಿಯಿಂದ ಯಾಕಂದ್ರ ಕಲೆ ಬಿಟ್ಟು ನಮಗ ಜೀವನ ಇಲ್ಲ ಈ ಜೀವನವನ್ನು ಕಟ್ಟಿಕೊಟ್ಟವ್ ಕಟ್ಟಿ ಕೊಟ್ಟಂತವ್ರು ನೀವು ನಿಮ್ಮಿಂದ ನಮ್ಮ ಜೀವನ ಆದ್ರಿಂದ ಮಹಿಳಾರಿ ಈಗಾಗಲೇ ಎಲ್ಲರಿಗೆ ನಮ್ಮ ಜೇಬಿ ಗೆಳೆಯರಿಗೆ ಕ್ಷಮೆ ಹಾಜಿಸ ಆದ್ದರಿಂದ ಎಲ್ಲರೂ ಸರಿ ಈ ತರ ಏನಾದರೂ ಘಟನೆಗಳು ನಡೆದ್ರೆ ನೀವೇನೇ ಶಿಕ್ಷೆ ಕೊಟ್ಟರು ಆ ಶಿಕ್ಷೆಗೆ ನಾವು ರೀ ಅಣ್ಣ ದಯವಿಟ್ಟು ತಾವೆಲ್ಲರೂ ಕ್ಷಮಶ್ರಿ ಅಂತ ಹೇಳ್ತಾ ಕೇಳಿ ಅಪೇಕ್ಷೆ ಮೇರೆಗೆ ಒಂದು ಗೀತೆ ಕೇಳತ್ತಾರ ಎಲ್ಲ ಅಭಿಮಾನಿ ದೇವರುಗಳು ಸೌಂಡ್ ಅಣ್ಣ